How the system conspires to maintain this uh, uh, ಏನು ಮೆಸ್. ಇವರು revenue authorities, they should know that that ಈ ಸ್ವತ್ತು is not worth the paper it is written on ಅಂತ. ಇವರೇ ಅದನ್ನ ಡಿಫೆಂಡ್ ಮಾಡ್ಕೋತಾರೆ. ನಮ್ಗೆ ಬಂದು ಹೇಳ್ತಾರೆ, ಯಾಕಪ್ಪ ರಿಜಿಸ್ಟರ್ ಮಾಡಿಲ್ಲ ಅಂದ್ರೆ ಅವ್ರ ಹತ್ರ ನೈನ್ ಇಲೆವೆನ್ ಇದೆ ಅಂತ ಬಂದು ಹೇಳ್ತಾರೆ. ಏನ್ ಹೇಳ್ಬೇಕು? ಈ ರೆವಿನ್ಯೂ ಅಥಾರಿಟೀಸ್ ಕಮ್ ಅವ್ರ ಹತ್ರ nine eleven. In fact, you should book a case on the P D O for issuing a nine eleven for a revenue survey number. ಹೌದಾ ಇಲ್ವಾ ಹೇಳ್ರಿ? ಹೌದಾ ಇಲ್ವಾ? ಅಂಡ್ ನೀವು ಅದಕ್ಕೆ ಬಂದ್ಬಿಟ್ಟು ನನ್ಗೆ ಹೇಳ್ತೀರಾ ಅವ್ರ ಹತ್ರ ನೈನ್ ಇಲೆವೆನ್ ಇದೆ, ಅದಕ್ಕೆ ಅವರು ರಿಜಿಸ್ಟರ್ಗೆ ಬರ್ತಾ ಇಲ್ಲ ಅಂತ ಹೇಳ್ತೀರಿ. ಉಲ್ಟಾ ಏನ್ ಹೇಳುತ್ತೆ ನಿಮ್ ಕಾನೂನು? ನಿಮ್ ಸರ್ವೆ ನಂಬರ್ಗೆ ಅವರು ಎಲ್ಲ ಖಾತಾ ಇಶ್ಯೂ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ನೀವ್ ಯಾಕಿರ್ಬೇಕು? ನಿಮ್ದು ಆ ದುಕಾನ್ ಬಂದ್ ಮಾಡಿ ಹೋಗಿ. ಮತ್ತೆ ನೀವೇ ಹೆಂಗ್ ಮಾತಾಡ್ತೀರಿ? ಇದು ಹೆಂಗಾಗಿದೆ ಅಂದ್ರೆ ಹೇಳ್ತಾರಲ್ಲ, ಬೇಲಿನೇ ಎದ್ದು ಹೊಲ ಮೇಯೋ ಪರಿಸ್ಥಿತಿ. ಸರಿದಾರಿಗೆ ತಗೊಂಡ್ ಬನ್ನಿ, ಜನ ನೆಮ್ಮದಿಯಾಗಿ ಬದುಕಲಿ ಅಂತ ಹೇಳುವಂತ ನಾವು ಇದನ್ನೆಲ್ಲ ಕ್ಲೀನ್ ಅಪ್ ಮಾಡಿ ಒಂದು ಸರಿಯಾಗಿ ನಡ್ಕೊಂಡು ಹೋಗ್ಲಿ ಅಂತ.